ಯಾಸಿನ್ ಕಿತ್ತೂರ್ ಸಾರಥ್ಯದ ಹಾಯ್ ಮಲಪ್ರಭಾ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ತ್ರಿವೇಣಿ ಬಡಿಗೇರ್.
ಐತಿಹಾಸಿಕ ಹಿನ್ನೆಲೆಯುಳ್ಳ ರಾಣಿ ಬೆಳವಡಿ ಮಲ್ಲಮ್ಮಳ ಗ್ರಾಮದಲ್ಲಿ ರಾಜ ಈಶಪ್ರಭು ಗೆಳೆಯರ ಬಳಗದ Belawadi Premier League season four cricket ಪಂದ್ಯಾವಳಿ ಜರುಗಿತು. ಸತತ ಏಳು ದಿವಸಗಳ ಪಂದ್ಯಾವಳಿಯಲ್ಲಿ ಶ್ರೀರಾಮ್ ವಾರಿಯರ್ಸ್ ತಂಡ ಮೊದಲ ಬಹುಮಾನ ಹಾಗೂ ಟ್ರೋಫಿ ಗೆದ್ದುಕೊಂಡಿತು. ಎರಡನೇ ಬಹುಮಾನ ಅಚ್ಯುತ್ ವಾರಿಯರ್ಸ್, ಮೂರನೇ ಬಹುಮಾನ ಪವರ್ ಆಫ್ ಯೂತ್, ನಾಲ್ಕನೇ ಬಹುಮಾನ ಭಗತ್ ಸಿಂಗ್ ಟೀಮ್ ಪಡೆಯಿತು. Best bowler Amit Baligar, best batting Nagaiah Karimani, allrounder ಆಗಿ ಮಹಾಂತೇಶ್ ಮದವಾಲ್ ಮಿಂಚಿದರು. ಕ್ರಿಕೆಟ್ ಪ್ರೇಮಿ ಹಾಗೂ ಕರ್ನಾಟಕ ರಾಜ್ಯ ಹಿತರಕ್ಷಣಾ ಸಂಘದ ಅಧ್ಯಕ್ಷರಾದ ಧರ್ಮರಾಜ್ ಗೌಡರ್ ಎಲ್ಲ ಬಹುಮಾನಗಳನ್ನು ಹಾಗೂ ಟ್ರೋಫಿ ನೀಡಿದರು.
ಬಿ ಪಿ ಎಲ್ ಎರಡು ಸಾವಿರದ ಇಪ್ಪತ್ತೈದು ಈ ಒಂದು ಕ್ರಿಕೆಟ್ ಅದ್ಭುತವಾಗಿ ಒಂದು ಕೊನೆಯ ಹಂತದ ಫೈನಲ್ ಪಂದ್ಯವನ್ನು ಒಂದು ಬಾಲ್ ಬಿಡದ, ಒಂದು ಓಟ ಬಿಡದ ನಾನು ವೀಕ್ಷಕನಾಗಿ ವೀಕ್ಷಿಸಿದ್ದೀನಿ. ಅದ್ಭುತವಾದ ಯಾವುದೇ ಒಂದು under sixteen, under nineteen, Ranji, ಅಂತಾರಾಷ್ಟ್ರೀಯ ಯಾವುದೇ ದೇಶದ ಕ್ರೀಡಾಪಟುಗಳು ಕಮ್ಮಿ ಇಲ್ದಂಗ ನಮ್ಮ ಆಟಗಾರ ಇವತ್ತು ಪ್ರದರ್ಶನವನ್ನ, ಅಮೋಘ ಪ್ರದರ್ಶನವನ್ನ ನಾನು ಕಣ್ಣಾರ ಕಣ್ಣು ತುಂಬಿಕೊಂಡಿದ್ದೀನಿ. ಏನು ಶ್ರೀರಾಮ್ ವಾರಿಯರ್ಸ್ ಅನ್ನೋ ಒಂದು ತಂಡ ಅದ್ಭುತವಾಗಿ ಆಡಿ ಅಂತಿಮ ಒಂದು ಕೊನೆಯದಲ್ಲಿ ಒಂದೇನು ವಿಜೇತವಾಗಿದೆ. ಅದಕ್ಕೆ ಮೊದಲನೇದಾಗಿ ನನ್ನ ಹೃತ್ಪೂರ್ವಕ ಧನ್ಯವಾದಗಳು.
Sunil Varnekar best bowler, best batting ಹಾಗೂ ಆಲ್ರೌಂಡರ್ಗಳಿಗೆ ಬೆಳ್ಳಿ ಪದಕಗಳನ್ನು ನೀಡಿದರು. ರಾಜ ಈಶಪ್ರಭು ಮೈದಾನದಲ್ಲಿ ಕ್ರಿಕೆಟ್ ಪಂದ್ಯ ಎಲ್ಲರನ್ನೂ ಆಕರ್ಷಿಸಿತು.
ಯಾಕಂದ್ರೆ ಆಂಗ್ಲ ಭಾಷೆಯಲ್ಲಿ ಒಂದು ಮಾತಿದೆ, "Sound body in a sound mind" ಅಂತ. ಸದೃಢವಾದ ದೇಹದಲ್ಲಿ ಸದೃಢವಾದ ಆರೋಗ್ಯ ಇರ್ತದೆ. ನೀವು ಆರೋಗ್ಯನ ಸರಿ ಇಲ್ಲ ಅಂತಾರೆ ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಆರೋಗ್ಯ ಸರಿ ಇರ್ಬೇಕಾದ್ರೆ ಇಂಥ ಆಟಗಳಲ್ಲಿ ಪಾಲ್ಗೊಳ್ಬೇಕು, ಇಂಥ ಜಿಮ್ಗಳಲ್ಲಿ ಹೋಗ್ಬೇಕು, ಪ್ರತಿದಿನ ವ್ಯಾಯಾಮ ಮಾಡಬೇಕು, ವಾಕಿಂಗ್ ಮಾಡಬೇಕು, ರನ್ನಿಂಗ್ ಮಾಡಬೇಕು. ಅಂದಾಗ ಮಾತ್ರ ಒಬ್ಬ ಒಳ್ಳೆ ಆಟಗಾರ ಆಗ್ತೀರಿ. ಹಾಗೇನೆ ಈಗ ನಾವು ನೋಡ್ತೀವಿ, ಸಚಿನ್ ತೆಂಡೂಲ್ಕರ್ ಬಹಳಷ್ಟೇನು ಕಲ್ತಿಲ್ಲ, ವಿರಾಟ್ ಕೊಹ್ಲಿ ಕೂಡ ಕಲ್ತಿಲ್ಲ, ಧೋನಿ ಕೂಡ ಕಲ್ತಿಲ್ಲ. ಅವರು ಕಡಿಮೆ ಶಿಕ್ಷಣವನ್ನು ಅಭ್ಯಾಸ ಮಾಡಿದವರು ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಮ್ಮನ್ನು ತಾವು ಗುರುತಿಸಿಕೊಂಡಿದ್ದಾರೆ. ಅದ್ರಲ್ಲಿ ನಿಮ್ಗೆ ಗೊತ್ತಿದೆ, ನಾವೇನು ಹೇಳ್ಬೇಕಾಗಿಲ್ಲ. ನಮ್ಗಿಂತ ಹೆಚ್ಚಿನ ನಿಮ್ಗೆ ಅದರಲ್ಲಿ ಇರ್ತದೆ. ಅದಕ್ಕೆ.
ಅದೇ ಪ್ರಕಾರವಾಗಿ ಈ ಯುವಕರಿಗೆ ಶ್ರೀಯುತ ಧರ್ಮರಾಜ್ ಗೌಡರು ಎಲ್ಲ ಬಹುಮಾನದ ಮೊತ್ತವನ್ನ ಮತ್ತು ಈ ಒಂದು ಪಂದ್ಯಾವಳಿಗೆ ಸಹಾಯ ಸಾಕಷ್ಟು ಸಹಾಯ ಸಹಕಾರವನ್ನು ಮಾಡಿದ್ದಾರೆ. ಅಂತವರು ಕೂಡ ಮುಖ್ಯ ಅತಿಥಿ ಸ್ಥಾನದಲ್ಲಿದ್ದಾರೆ. ಅವರು ಕೂಡ ಸ್ವಾಗತ ಮಾಡ್ತಾ.
ವರದಿ ಯಾಸಿನ್ ಕಿತ್ತೂರ್, ಅಸದ್ ಆರ್ಜೆ. ಎಲ್ಲರಿಗೂ ನಮಸ್ಕಾರ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ದಯವಿಟ್ಟು ನಮ್ಮ ಹಾಯ್ ಮಲಪ್ರಭಾ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.